ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಲಕ್ಕಿರಾಮ್ ಅಂತ. ಸ್ಟೇಜ್ ಮೇಲೆ ಕೂತಿರ್ತಕ್ಕಂಥ ಪೂಜ್ಯರಿಗೂ ಗುರು ಹಿರಿಯರಿಗೂ ನನ್ನ ನಮಸ್ಕಾರ ತಿಳಿಸ್ತೀನಿ. ನಾನು ಅಷ್ಟೊಂದು ಮಾತಾಡುವ ದೊಡ್ಡ ವ್ಯಕ್ತಿ ಅಲ್ಲ, ಯಾಕೆಂದ್ರೆ ಇಲ್ಲಿ ಇರ್ತಕ್ಕಂಥ ಸಾಹಿತಿಗಳು ನೋಡಿದ್ರೆ ನನಗೆ ಒಂಥರ ಗಾಬರಿ ಆದಂಗಾಯ್ತು. ಯಾಕೆಂದ್ರೆ ಅವ್ರ ಮುಂದೆ ನಾನು ಪುಟ್ಟ ಕಲಾವಿದ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನನ್ನ ಜರ್ನಿ ಸ್ಟಾರ್ಟ್ ಆಗಿದ್ದು ಕೂಡ 2013ರಲ್ಲಿ. ಬೇಸಿಕ್ಲಿ ನಾನು ಬಂದು ಬೆಳಗಾವಿ, ಉತ್ತರ ಕರ್ನಾಟಕನೇ, ಘಟಪ್ರಭಾ ನನ್ನ ಊರು. ಸೊ ನಾನು ಹೀರೋ ಆಗಿ ಆಸೆ ಪಟ್ಟಿದ್ದು ಅಲ್ಲಿ ಊರಲ್ಲಿ ಕೂತ್ಕೊಂಡು, ಬಟ್ ಅದು ನನಸು ಮಾಡೋಕ್ಕೆ ನಾನು ಪಟ್ಟಿರೋ ಕಷ್ಟ ಅದು ತುಂಬಾನೇ, ಅದನ್ನ ಹೇಳೋಕ್ಕೂ ಕೂಡ ಅದು ಖುಷಿ ಆಗುತ್ತೆ. ಬಟ್ ಅದನ್ನ ಯಾವ ರೀತಿ ಹೇಳೋದು ಅಂದ್ರೆ, ಈ ರೀತಿ ಯುವಕರೆಲ್ಲ ತಗೊಂಡ್ಬಿಟ್ರೆ ಸಾಧನೆ ಮಾಡ್ಬೇಕಂತ ಆಸೆ ಅವರಲ್ಲಿ ಮನಸ್ಸಲ್ಲಿ ಹುಟ್ಟಬೇಕು. ಸೊ ಅದಕ್ಕೆ ಬುನಾದಿ ನಮ್ಮ ಪೇರೆಂಟ್ಸ್ ಆಗಿರ್ಬೇಕು. ಅವರಲ್ಲಿ ಸಣ್ಣದಾಗಿ ಪುಟ್ಟದಾಗಿ ಏನೇ ಕಲೆ ಬಂದ್ರು ಅದನ್ನ ಗುರುತಿಸಿ ಅದನ್ನ ಅವ್ರಿಗೆ ಪ್ರೋತ್ಸಾಹ ನೀಡೋ ಮೂಲಕ ಅವರು ಸಾಧನೆ ಮಾಡೋಕ್ಕೆ ನೀವೆಲ್ಲ ಅವಕಾಶ ಮಾಡಿ ಕೊಡ್ಬೇಕಂತ ಕೇಳ್ಕೊಂತೀನಿ. ಹಾಗೆ ಅಪ್ಪು ಸರ್ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀನಿ, ಯಾಕಂದ್ರೆ ಹೊಸಪೇಟೆಗೆ ಬಂದ್ಮೇಲೆ ಅಪ್ಪು ಸರ್ ಬಗ್ಗೆ ಮಾತಾಡದೆ ಹೋದ್ರೆ ಅದು ಸಮಂಜಸ ಅಲ್ಲ ಅಂತ ಅನ್ಸ್ಕೊಂತೀನಿ. ಸೊ ನಾನು 2015ರಲ್ಲಿ ಕ್ಲಾಪ್ ಆಗಿ ಕೆಲಸ ಮಾಡ್ತಾ ಇದ್ದೆ, ಅಂದ್ರೆ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡ್ತಾ ಇದ್ದೆ. ಸೊ ಅಪ್ಪು ಸರ್ ಜಸ್ಟ್ ಇನ್ನ ಅಣ್ಣವರ ಸಮಾಧಿ, ಅವ್ರ ತಂದೆ ಸಮಾಧಿ ಹತ್ರ ಬರ್ತಾ ಇದ್ರು. ಸೊ ಸಡನ್ ಆಗಿ ನಾನು ಹೋದಾಗ ಹ್ಯಾಂಡ್ ಶೇಕ್ ಮಾಡಿ ಸ್ಮೈಲ್ ಮುಖಾಂತರ ಆಲ್ the best, ಒಳ್ಳೇದಾಗ್ಲಿ ಅಂತಂದ್ರು. ಸೊ ಅಲ್ಲಿ ನಡೆದಿದ್ದು ಇಲ್ಲಿವರೆಗೂ ಕರ್ಕೊಂಡ್ ಬರೋಕ್ಕೆ 10 ವರ್ಷ ತಗೊಂತು. ಅಂದ್ರೆ ಅಲ್ಲೇನೋ ಪುಷ್ ಮಾಡ್ದಂಗೆ ಆಯ್ತು, ಒಂದ್ಯಾವುದೋ ಡಿವೋಷನಲ್ ಶಕ್ತಿ ಅಂತ ಇರುತ್ತಲ್ಲ, ಸೊ ಆ ಶಕ್ತಿ ನನ್ನ ಇಲ್ಲಿ ಹೊಸಪೇಟೆವರೆಗೂ ತಗೊಂಬಂತು ಅಂತ ನಾನು ತುಂಬಾ ಇಚ್ಛೆ ಪಡ್ತೀನಿ. ಇವಾಗ ಶಿವಣ್ಣವ್ರ ಜೊತೆನೂ ಕೂಡ ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡ್ತೀನಿ, ಶಿವಣ್ಣ 131 ಅಂತ. ನನ್ನ ಸಿನಿಮಾಗಳು ಬಂದು ನಿಮ್ಮೂರು ಅಂತ 2021ರಲ್ಲಿ ರಿಲೀಸ್ ಆಯ್ತು. ದಯವಿಟ್ಟು ತಾವೆಲ್ಲರೂ ಅದನ್ನ ಯೂಟ್ಯೂಬಲ್ಲಿ ಇದೆ ನೋಡಿ, ಆಶೀರ್ವಾದ ಮಾಡಿ. ಆಮೇಲೆ ಭಾಯ್ ಅಂತ ಮಾಡಿದೆ ಸೆಕೆಂಡ್ ಲೀಡ್ ಆಗಿ. ಇವಾಗ ಜನತಾ ಬಜಾರ್, ಕಟೋರ, #19, ಅಕ್ಷರ ಅಂತ 4 ಸಿನಿಮಾ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ನಡೀತಾ ಇದೆ. ಸೊ ನಿಮ್ಮೆಲ್ಲರ ಪ್ರೀತಿ ನನ್ನ ಮೇಲಿರಲಿ ಅಂತ ನಾನು ಕೇಳ್ಕೊಂತೀನಿ. ಆಮೇಲೆ ಈ ಕಾರ್ಯಕ್ರಮಕ್ಕೆ ನನ್ನ ಕರೆಸಿದಂತ ಅಣ್ಣಪ್ಪ ಸರ್ಗೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಹೊಸಪೇಟೆಗೆ ನಾನು ಮೊದಲನೇ ಸರ್ತಿ ಬರ್ತಿರೋದು, ತಪ್ಪು ತಪ್ಪಾಗತ್ತೆ, ಸ್ವಲ್ಪ ಬೇಜಾರು ಮಾಡ್ಕೋಬೇಡಿ. ಆಮೇಲೆ ಮೇನ್ ನನ್ನ ಇಲ್ಲಿ ಕರ್ಸಕ್ಕೆ ನನ್ನ ಫಸ್ಟ್ ಕಾಲ್ ಮಾಡಿದ್ದು ರಕ್ಷಿತ್ ಅಂತ ನನ್ನ ಫ್ರೆಂಡು, ಆಮೇಲೆ ಉದಯನ, ಇವ್ರಿಗೆಲ್ಲ ನಾನು ತುಂಬಾ ಹೃದಯ ಧನ್ಯವಾದಗಳು ಹೇಳ್ತೀನಿ. ನಾನು ಕೂಡ ಉತ್ತರ ಕರ್ನಾಟಕದ ಪ್ರತಿಭೆ, ದಯವಿಟ್ಟು ನಮ್ಮ ಕಲಾವಿದರನ್ನ ಬೆಳೆಸಿಪ್ಪ ಅಂತ ಕೇಳ್ಕೊತೀನಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. Thank you so much. ಯಾರೋ ತಪ್ಪಾಗಿ ಮಾತಾಡಿದ್ರೆ
ಅಲ್ಲ, ನೀವು ಇಷ್ಟು ದೂರ ಬಂದಿರಿ, ಪಾಪ ಎಲ್ಲರೂ ಅಭಿಮಾನಿಗಳು ಡೈಲಾಗ್ ಕೇಳ್ತಾರೆ.
ಖಂಡಿತ ಖಂಡಿತ. ಜನತಾ ಬಜಾರ್ ಸಿನಿಮಾದು ಒಂದು ಡೈಲಾಗ್ ಹೇಳ್ತೀನಿ. ಮರೇ ಅಣ್ಣ ಅಪ್ಪ ಅಂತ ಬಗೆಟ್ ಇಟ್ಕೊಂಡು ಬಂದವನಲ್ಲ, ಶಾಂತವಾಗಿದ್ರೆ ಮಾತ್ರ ಶಾಂತಿ, ಆಟಿಟ್ಯೂಡ್ ತೋರಿಸಿದ್ರೆ ಬಗ್ಲಿ ಗುಂಡ ಗ್ಯಾರಂಟಿ. Thank you.
ವಿಶೇಷ.